ಧರ್ಮ ರಕ್ಷಾ ದೀಕ್ಷಿತನು ಧರ್ಮ ರಕ್ಷಾ ದೀಕ್ಷಿತನು ಧರ್ಮರಾಜನ ಪಟಕೇರಿದೆ ಧರ್ಮರಾಜನ ಪಟ್ಟಕೇರಿದಿ ಧರ್ಮ ಸಾಮ್ರಾಜ್ಯವನ್ನು ಸ್ಥಾಪಿಸಿ ನೆಮ್ಮದಿಯುಳಿರಲು ಧರ್ಮ ಸಾಮ್ರಾಜ್ಯವನ್ನು ಸ್ಥಾಪಿಸಿ ತಾ ನೆಮ್ಮದಿಯುಳಿರಲು ಧರ್ಮ ರಕ್ಷಾದೀಗಿದನು ಧರ್ಮರಾಜನ ಪಟ್ಟಕೇರಿಸಿ ಧರ್ಮ ಸಾಮ್ರಾಜ್ಯವನ್ನು ಸ್ಥಾಪಿಸಿ ನೆಮ್ಮದಿಯೊಳಿರಲು ಆ
ನಿಮಗೆ ಆಡುವುದಕ್ಕೆ ಸುಲಭ, ನಾ ನೆಮ್ಮದಿಯಲ್ಲಿದ್ದೇನೆ ಎನ್ನುವುದು ಹೇಳುವುದಕ್ಕೆ.
ಏನು?
ಬೋರ್ಗರೆಯುತ್ತಿರುವಂತಹ ಸಮುದ್ರದ ತಟದಲ್ಲಿ ಒಬ್ಬ ಆತ ಒಂದು ಗೃಹವನ್ನು ನಿರ್ಮಿಸಿದ ಅಂತ ಆದರೆ ಆ ಗೃಹದ ಒಳಗೆ ವಾಸ ಮಾಡುವಂತಹ ವ್ಯಕ್ತಿ ಎಷ್ಟು ನೆಮ್ಮದಿಯಲ್ಲಿರಬಹುದು ಅಂತ ಆಲೋಚನೆ ಮಾಡಿ. ಸಮುದ್ರದ ಮಧ್ಯದಲ್ಲಿ ದ್ವಾರಕೆಯನ್ನು ನಿರ್ಮಾಣ ಮಾಡುವುದರ ಮೂಲಕವಾಗಿ ಅದರೊಳಗೆ ವಾಸ ಮಾಡಿಕೊಂಡಿದ್ದಂತಹ ನಾವುಗಳು ಎಷ್ಟು ನೆಮ್ಮದಿಯಲ್ಲಿರಬಹುದು ಹೇಳಿ. ಸಾಮಾನ್ಯವಾಗಿ ಸಮುದ್ರದ ಬದಿಯಲ್ಲಿ ವಾಸಿಸುವಂತಹ ವ್ಯಕ್ತಿಗಳೇ ಯಾವಾಗ ಭೋರ್ಗರೆಯುತ್ತಿರುವಂತಹ ಅಲೆಗಳು ಬರುತ್ತದೆ ಎನ್ನುವಂತಹ ಹೆದರಿಕೆಯಲ್ಲಿರ್ತಾರೆ. ಜೀವನ ಎನ್ನುವುದಷ್ಟು ಕಷ್ಟ ಅಂತ ಅವರು ಕಂಡುಕೊಂಡವರಿದ್ದಾರೆ. ಆಡುವವರು ಆಡುವುದಕ್ಕೆ ಸುಲಭ, ಅವ ನೆಮ್ಮದಿಯಲ್ಲೇ ಜೀವನವನ್ನು ಮಾಡುತ್ತಾ ಇದ್ದಾನೆ ಅಂತ. ಇನ್ನೊಬ್ಬರು ನೆಮ್ಮದಿಯಲ್ಲಿರಬೇಕು ಎನ್ನುವಂತಹ ದೃಷ್ಟಿಯಿಂದಲೇ ದ್ವಾರಕೆಯಲ್ಲಿ ನಾ ಜೀವನವನ್ನು ಮಾಡುವುದಕ್ಕೆ ತೊಡಗಿದೆ. ನಮಗೆ ಕಷ್ಟ ಬಂದರೂ ಚಿಂತೆ ಇಲ್ಲ, ನಮ್ಮನ್ನು ಆಶ್ರಯಿಸಿರುವಂತಹ ಎಲ್ಲರೂ ಕೂಡ ಸುಖಿಗಳಾಗಬೇಕು ಎನ್ನುವಂತಹ ದೃಷ್ಟಿಯಿಂದ ದ್ವಾರಕೆಯಲ್ಲಿ ಪುರನಿರ್ಮಾಣವನ್ನು ಮಾಡುವುದರ ಮೂಲಕವಾಗಿ ನಾಲ್ಕು ಮಂದಿಗಳು ನೆಮ್ಮದಿಯಲ್ಲಿ ಜೀವನವನ್ನು ಸಾಗಿಸಿಕೊಳ್ಳುವ ಹಾಗೆ ನಾನು ನೋಡಿಕೊಂಡವನಿದ್ದೇನೆ. ನಮ್ಮ ಉದ್ದೇಶ ಎನ್ನುವಂಥದ್ದೆಲ್ಲವೂ ಈಡೇರಿದ ಬಳಿಕ ಆಗಬೇಕಾದಂತಹ ಸತ್ಕರ್ಮಗಳೆಲ್ಲವೂ ಈ ಪ್ರಪಂಚ ಮುಖದಲ್ಲಾಗಿದೆ ಅಂತ ಆದಾಗ ಧರ್ಮ ಎನ್ನುವುದು ಸ್ಥಿರವಾಗಿ ನೆಲೆಗೊಳ್ಳುವಂತಹ ಕಾಲವೂ ಸನ್ನಿಹಿತವಾಯಿತು. ಧರ್ಮರಾಜನ ಮೂಲಕವಾಗಿ ಪಾಂಡವರೆನ್ನುವವರನ್ನು ತನ್ನ ಕೈಯಾಯುಧಗಳನ್ನಾಗಿಸುವುದರ ಮೂಲಕವಾಗಿ ಈ ಪ್ರಪಂಚ ಮುಖದಲ್ಲಿ ಯಾವ ಉದ್ದೇಶ ಸಂಕಲ್ಪವನ್ನಿರಿಸಿಕೊಂಡು ನಾ ಕೆಳಗಿಳಿದು ಬಂದೆನೆ, ಆ ಸಂಕಲ್ಪವನ್ನೆಲ್ಲ ಈಡೇರಿಸಿಕೊಳ್ಳುವುದರ ಮೂಲಕವಾಗಿ ಧರ್ಮ ಸಾಮ್ರಾಜ್ಯವನ್ನ ಕಟ್ಟಿದವನಿದ್ದೇನೆ, ಕಟ್ಟಿಸಿದವನಿದ್ದೇನೆ. ಕಾರಣೀಭೂತರಾದವರು ಯಾರು ಅಂತ ಕೇಳಿದರೆ ಧರ್ಮರಾಜಾದಿಗಳು. ಅವರ ಮೂಲಕವಾಗಿ ಪ್ರಸ್ತುತ ಕಾಲಕ್ಕಾಗುವಾಗ ಧರ್ಮ ಎನ್ನುವಂಥದ್ದು ಸ್ಥಿರವಾಗಿ ನಿಲ್ಲುವಲ್ಲಿಯ ತನಕ ಬಂದಿದೆ ಅಂತಾದರೆ ನೀವಂದಂತೆ ನಾವೆಲ್ಲರೂ ನೆಮ್ಮದಿಗಳೇ ಹೌದು. ನೆಮ್ಮದಿಯ ಜೀವನವನ್ನು ಪ್ರಸ್ತುತ ಕಾಲಕ್ಕಾಗುವಾಗ ಪ್ರಪಂಚ ಮುಖದಲ್ಲಿರುವಂತಹ ಧರ್ಮಿಷ್ಠರೆಲ್ಲ ಕಾಣುವುದಕ್ಕೆ ತೊಡಗಿದ್ದಾರೆ. ಅಧರ್ಮಿಗಳಿದ್ದಲ್ಲಿ ಧರ್ಮಿಗಳಿರ್ತಾರೆ, ಧರ್ಮಿಗಳಿದ್ದಲ್ಲಿ ಅಧರ್ಮಿಗಳಿರುವುದು ಸಹಜವೂ ಹೌದು. ಯುಗಧರ್ಮಕ್ಕನುಗುಣವಾಗಿಯೇ ಧರ್ಮಾಧರ್ಮ ಎನ್ನುವಂಥದ್ದು ವ್ಯತ್ಯಾಸವನ್ನು ಕಾಣುವುದಕ್ಕೆ ಸಾಧ್ಯವಾಗುತ್ತದೆ. ಇಂದಿನ ಯುಗಧರ್ಮವೇ ಅದುವೇ ಅಲ್ವೇ? ದ್ವಾಪರಾಂತ್ಯ ಎನ್ನುವಂಥದ್ದು ಸನ್ನಿಹಿತವಾಗಿದೆ, ಕಲಿಯುಗ ಎನ್ನುವಂಥದ್ದು ಆರಂಭವಾಗುವುದಕ್ಕೆ ಸಿದ್ಧವಾಗಿದೆ. ಕೃತಯುಗದಲ್ಲಿದ್ದಂತಹ ಧರ್ಮ ಎನ್ನುವಂಥದ್ದು ಈ ಕಾಲಕ್ಕಾಗುವಾಗ ಇರುವುದು ಖಂಡಿತ ಸಾಧ್ಯವಿಲ್ಲ. ಕೃತಯುಗದಲ್ಲಿದ್ದಂತಹ ಧರ್ಮ ಎನ್ನುವಂಥದ್ದು ತ್ರೇತೆಗಾಗುವಾಗ ವ್ಯತ್ಯಾಸವಾಗುತ್ತದೆ ಮತ್ತು ದ್ವಾಪರಕ್ಕಾಗುವಾಗ ಮತ್ತು ವ್ಯತ್ಯಾಸವನ್ನು ಕಾಣುವುದಕ್ಕೆ ಸಾಧ್ಯವಾಗುತ್ತದೆ. ಆ ಯುಗದಲ್ಲಿ ಅಧರ್ಮಿಗಳಾಗಿದ್ದವರು ರಾಕ್ಷಸರಾದರೆ ಪ್ರಸ್ತುತ ಯುಗಕ್ಕಾಗುವಾಗ ರಾಕ್ಷಸರೇ ಬೇಕು ಅಂತಿಲ್ಲ, ರಾಕ್ಷಸಿ ಸ್ವಭಾವದವರು ಹುಟ್ಟಿಕೊಳ್ಳುವುದಕ್ಕೆ ಸಾಧ್ಯವಾಗುತ್ತದೆ. ಹಾಗಾದರೆ ಮುಂದೆ ಬರುವಂತಹ ಇಂದು ಬಂದಂತಹ ಕಲಿಯುಗದಲ್ಲಿ ರಾಕ್ಷಸರೇ ಇರಬೇಕು ಅಂತಿಲ್ಲ. ಅದೇ ಸ್ವಭಾವದಲ್ಲಿ ಜೀವನವನ್ನು ಮಾಡುವಂತಹ ಧರ್ಮಕ್ಕೆ ಗ್ಲಾನಿಯನ್ನು ಕೊಡುವಂತಹ ಅಧರ್ಮಿಗಳು ಹುಟ್ಟುವುದಕ್ಕೆ ಸಾಧ್ಯವಾಗುತ್ತದೆ. ಕಾಣುವಾಗ ಭೀಕರವಾದಂತಹ ದೇಹವನ್ನು ಅವರು ಧರಿಸಿಕೊಳ್ಳಬೇಕು ಅಂತಿಲ್ಲ. ಅವರ ಸ್ವಭಾವ ಎನ್ನುವಂಥದ್ದು ಯಾವುದಾಗಿರ್ತದೋ ಅದಕ್ಕನುಗುಣವಾಗಿ ಅವರು ರಾಕ್ಷಸೀ ಪ್ರವೃತ್ತಿಯನ್ನು ತೊಡಗಿಸಿಕೊಂಡಾಗ ನಾವು ಕೂಡ ಅವರು ರಾಕ್ಷಸರು ಅಂತ ಹೇಳುವುದಕ್ಕೆ ಸಾಧ್ಯವಾಗುತ್ತದೆ.